I M for career ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತೊಂದು ಉದ್ಯೋಗದ ಮಾಹಿತಿ ಕನ್ನಡದಲ್ಲಿ ಕೊಡ್ತಾ ಹೋಗ್ತಾ ಇದ್ದೀವಿ. ನೀವು ಈ ವಿಡಿಯೋನ ಸಂಪೂರ್ಣ ನೋಡಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಲ್ಲೇ ಇದ್ದರೆ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ನಿರಂತರವಾಗಿ ಉದ್ಯೋಗದ ಮಾಹಿತಿ ಸಿಗ್ತಾ ಹೋಗುತ್ತೆ ಹಾಗೂ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಇವತ್ತು ನಾವು ಮಾತಾಡ್ತಿರೋದು Intelligence Bureau I B, central government, ಇಲ್ಲಿನ ಉದ್ಯೋಗದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ, ಪೂರ್ಣ ಕೇಳಿಸ್ಕೊಳ್ಳಿ. ಇಂಟೆಲಿಜೆನ್ಸ್ ಬ್ಯೂರೋನವರು Assistant Central Intelligence Officer Grade Two Executive, A C I O two Executive ಅಂತ ಹೇಳಿ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಇಲ್ಲಿ ನೋಡಿದ್ರೆ ಮೂರು ಸಾವಿರದ ಏಳ್ನೂರ ಹದಿನೇಳು ಪೋಸ್ಟ್ಗಳಿದೆ. ಇದು ಉತ್ತಮವಾದಂಥ ಸಂಕೇತ ಕೂಡ, ಹೆಚ್ಚು ಜನರಿಗೆ ಉದ್ಯೋಗ ಸಿಗುತ್ತೆ. ಲಾಸ್ಟ್ ಡೇಟನ್ನು ನೋಡಿದ್ರೆ ಟೆಂತ್ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇದೆ. ಅಷ್ಟರ ಒಳಗೆ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು ಅಂತಿದ್ದಾರೆ. ಈ ವಿಡಿಯೋನ ಕಡೆಯವರೆಗೂ ನೋಡಿ ಹಾಗೂ ಒಂದು ಲೈಕ್ ಬಟನ್ ಕೊಡಿ. ಎಜುಕೇಷನ್ಗೆ ಬಂದರೆ ಎನಿ ಗ್ರಾಜ್ಯುಯೇಷನ್ ಅಂತ ಇದ್ದಾರೆ. ಅಂದರೆ any general graduation, B A, B S C, B Com, B B M, B C A, engineering ಏನಾದರೂ ಆಗಿರಲಿ, you are eligible to apply for this. ಅವ್ರು ಕೇಳ್ತಿರೋದು ಇಷ್ಟೇ, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು ನಿಮಗೆ ಅಂತ ಹೇಳಿ. ಅಂದರೆ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಂಥದ್ದು ನಿಮಗೆ ಎಕ್ಸೆಲ್ ಆಗ್ಬೋದು ಅಥವಾ ವರ್ಡ್ ಫಾರ್ಮೆಟ್ ಡಾಕ್ ಫೈಲ್ ಆಗ್ಬೋದು, ಪಿ ಪಿ ಟಿ, ಈ ಥರದ್ದೆಲ್ಲವನ್ನು ನಿಮಗೆ ಮಾಡಲಿಕ್ಕೆ ಗೊತ್ತಿರಬೇಕು ಅಂತ ಅನ್ನೋದನ್ನು ಅವ್ರು ತಿಳಿಸ್ತಾರೆ. ಇದು ಗೌರ್ಮೆಂಟಲ್ಲಿ ಗ್ರೂಪ್ ಸಿ ಪೋಸ್ಟ್ ಬರುತ್ತೆ. Group A, B, C, D ಅಂತ ಇರುತ್ತೆ. ಇದು ಗ್ರೂಪ್ ಸಿಗೆ ಬರುವಂತಹ ಪೋಸ್ಟ್ ಆಗಿದೆ ಅಂತ ಅವರು ತಿಳಿಸ್ತಿದ್ದಾರೆ. ಪೇ ಸ್ಕೇಲ್ಗೆ ಬಂದರೆ ಇದು ನಲವತ್ನಾಲ್ಕು ಸಾವಿರದ ಒಂಬೈನೂರರಿಂದ ಶುರುವಾಗಿ ಇದೆಲ್ಲ ಬೇಸಿಕ್ಕು. ಬೇಸಿಕ್ಗೆ ಈ ಬೇಸಿಕ್ಗೆ ನಿಮಗೆ D A, H R A, ಮತ್ತೊಂದು ಮಗದೊಂದು ಎಲ್ಲವೂ ಸೇರಿದಾಗ ಕೈ ತುಂಬ ಸಂಬಳ ಬರುತ್ತೆ. ಅಲ್ಲಿ ಅವರು ಹೇಳ್ತಿದ್ದಾರೆ special security allowance twenty percent ಬೇಸಿಕ್ಗೆ ಕೊಡ್ತೀವಿ ಅಂತ ಹೇಳಿ. ಜೊತೆಗೆ ಅಡಿಷ್ನಲ್ ಅಲೋಯನ್ಸಸ್ಗಳು ಸುಮಾರು ಇರುತ್ತೆ. ಹಾಗಾಗಿ ಇದೊಂದು ಕೈ ತುಂಬ ಸಂಬಳ ಬರುವಂತಹ ಉತ್ತಮ ಹುದ್ದೆ ಕೂಡ ಆಗಿದೆ. ವಯಸ್ಸಿಗೆ ಬಂದರೆ ನಿಮಗೆ ಹದಿನೆಂಟರಿಂದ ಇಪ್ಪತ್ತೇಳುವರೆಗೆ ಇರಬೇಕಾಗತ್ತೆ. ಆದರೆ ನೀವು ಅಪ್ಪರ್ ಏಜ್ ರಿಲ್ಯಾಕ್ಸೇಷನ್ ಬಯಸ್ತಿದ್ದೀರಾ ಅನ್ನೋದಾದರೆ, ಆದರೆ ಇಪ್ಪತ್ತೇಳರ ನಂತರವಾಗಿದ್ದು ನೀವು ಅಪ್ಲೈ ಮಾಡಬೇಕು ಅಂತಿದ್ರೆ ನಿಮಗೆ ಸರ್ಕಾರದ ನಿಯಮದಂತೆ ಅದಕ್ಕೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಸೆಲೆಕ್ಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ ಮೂರು ಹಂತದಲ್ಲಿ ನಿಮಗೆ ಇಂಟರ್ವ್ಯೂ ಮಾಡ್ತಾರೆ. Tier one, tier two, tier three ಅಂತ ಹೇಳಿ. ಮೊದಲನೇ ಹಂತದಲ್ಲಿ ರಿಟನ್ ಎಕ್ಸಾಮ್ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, ಎರಡನೇದರಲ್ಲಿ ರಿಟನ್ ಎಕ್ಸಾಮ್ ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ, ಮೂರನೇದರಲ್ಲಿ ಇಂಟರ್ವ್ಯೂ ಇರುತ್ತೆ. ಈಗ ಟಿ ಎ ಒನ್ ರಿಟನ್ ಎಕ್ಸಾಮಿಗೆ ಬಂದರೆ ಆಬ್ಜೆಕ್ಟಿವ್ನಲ್ಲಿ ಏನೆಲ್ಲ ಇರುತ್ತೆ ಅಂದರೆ ಹಂಡ್ರೆಡ್ ಮುನ್ನೂರು ಪ್ರಶ್ನೆ ಇರುತ್ತೆ, ಅರವತ್ತು ನಿಮಿಷ ಮಾತ್ರ ಟೈಮ್ ಕೊಡ್ತಾರೆ ಹಾಗೂ ನೂರು ಅಂಕಗಳದ್ದು ಇದಾಗಿರುತ್ತೆ. ಯಾವುದಾದ್ರ ಬಗ್ಗೆ ನೂರು ಪ್ರಶ್ನೆ ಕೇಳ್ತಾರೆ ಅಂದರೆ ಕರೆಂಟ್ ಅಫೈರ್ಸ್ ಬಗ್ಗೆ, ಜನರಲ್ ಸ್ಟಡೀಸ್ ಬಗ್ಗೆ, ನ್ಯೂಮರಿಕಲ್ ಆಪ್ಟಿಟ್ಯೂಡ್ ಬಗ್ಗೆ, ರೀಸನಿಂಗ್ ಲಾಜಿಕಲ್ ಆಪ್ಟಿಟ್ಯೂಡ್ ಬಗ್ಗೆ, ಇಂಗ್ಲಿಷ್ ಬಗ್ಗೆ ಅವರು ಕೇಳ್ತಾ ಇದ್ದಾರೆ.
ಟಿಯರ್ ಟೂಗೆ ಬಂದರೆ ಅದು ರಿಟನ್ ಎಕ್ಸಾಮ್ ಡಿಸ್ಕ್ರಿಪ್ಟಿವ್ ಆಗಿರುತ್ತೆ. ಇಲ್ಲಿ ಐದು ಪ್ರಶ್ನೆ ಇರುತ್ತೆ, ಅರವತ್ತು ನಿಮಿಷ ಇರುತ್ತೆ ಹಾಗೂ ಐವತ್ತು ಅಂಕಗಳಿರುತ್ತೆ. ಇಲ್ಲಿ ಎಸ್ಸೆಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ. ಇಂಗ್ಲಿಷ್ ಕಾಂಪ್ರಿಹೆನ್ಷನ್ ಅಂಡ್ ಲಾಂಗ್ ಆನ್ಸರ್ಗೆ ಹತ್ತು ಮಾರ್ಕ್ಸ್ ಇರುತ್ತೆ. ಐವತ್ತು ಮಾರ್ಕ್ಸಲ್ಲಿ ಇನ್ನು ಉಳಿದ ಏನು ಇಪ್ಪತ್ತು ಮಾರ್ಕ್ಸ್ ಇರುತ್ತೆ, ಅದನ್ನು ಕರೆಂಟ್ ಅಫೇರ್ಸ್, ಎಕನಾಮಿಕ್, ಸೋಷಿಯೋ ಪೊಲಿಟಿಕಲ್ಗೆ ಸಂಬಂಧಪಟ್ಟಂಥ ಎರಡು ಪ್ರಶ್ನೆ ಇರುತ್ತೆ, ಅದಕ್ಕೆ ಇಪ್ಪತ್ತು ಅಂಕಗಳಿರುತ್ತೆ. ಇದು ಡಿಸ್ಕ್ರಿಪ್ಟಿವ್ ಆಗಿರುತ್ತೆ, ಅಂತಂದರೆ ವಿವರಣಾತ್ಮಕವಾಗಿರುತ್ತೆ. ನೀವು ಇದು ಆನ್ಲೈನ್ ಟೆಸ್ಟ್ ಆದರೆ ನೀವು ಅದನ್ನು ಟೈಪ್ ಮಾಡಬೇಕಾಗಿರುತ್ತೆ, ಅದರ ಬಗ್ಗೆ ನಿಮಗೆ ನಾಲೆಡ್ಜ್ ಇರಬೇಕಾಗುತ್ತೆ. ಕಡೆಯದಾಗಿ ನಿಮಗೆ ಬೇಕಾಗುವಂಥದ್ದು Website Link, ಅದೆಲ್ಲವೂ ಕೂಡ ಬೇಕಾಗತ್ತೆ. ಸೊ ನೀವು ಮಾಡಬೇಕಾಗಿರುವಂಥದ್ದು ಈ ವಿಡಿಯೋನ ನೀವು ಲಿಂಕ್ ಮುಖೇನವೇ ನೋಡಿ. ಆಗ ಮಾತ್ರ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ ಇದು ಟೈಟಲ್ಸ್ ಆದಮೇಲೆ ಮೋರ್ ಅನ್ನೋ ಪದ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದಾಗ ಡಿಸ್ಕ್ರಿಪ್ಟಿವ್ ಬಾಕ್ಸ್ ಓಪನ್ ಆಗುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಎಲ್ಲವನ್ನು ಕೊಟ್ಟಿದ್ದೇನೆ, ಲಿಂಕ್ಗಳನ್ನು. ನಿಮ್ಮಲ್ಲಿ ಕೇಳೋದಿಷ್ಟೇ, ಅಡ್ವರ್ಟೈಸ್ಮೆಂಟ್ಗೆ ಹೋಗಿ ಅಡ್ವರ್ಟೈಸ್ಮೆಂಟ್ನ ಕನಿಷ್ಠ ಎರಡು ಬಾರಿ ಆದರೂ ಓದಿ, ಆಗ ಮಾತ್ರ ನಿಮ್ಗೆ ಅರ್ಥವಾಗುತ್ತೆ ನಿಮ್ಗೆ ಎಲಿಜಿಬಲ್ ಇದ್ದೀರೋ ಇಲ್ವೋ, ಹಾಗೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಪ್ರೊಸೀಜರ್ಸ್ಗಳು ಫಾಲೋ ಮಾಡಬೇಕಾಗತ್ತೆ, ಇನ್ನು ಹತ್ತು ಹಲವು ವಿಚಾರಗಳು ಗೊತ್ತಾಗತ್ತೆ. ಅದಾದ ನಂತರ ಅಪ್ ಲಾಸ್ಟ್ ಡೇಟ್ ಒಳಗೆ ನೀವು ಅಪ್ಲೈ ಮಾಡೋದನ್ನು ಇದು ಮಾಡ್ಕೊಳ್ಳಿ. ಹಾಗೂ ಅಪ್ಲೈ ಮಾಡ್ಕೊಂಡಿದ್ದಾನೆ ನೀವು ಅದಕ್ಕೆ ಸಂಬಂಧಪಟ್ಟಂತೆ ತಯಾರಿ ನಡೆಸಬೇಕಾಗಿರುತ್ತೆ. ನೀವೀಗ ತಿಳ್ಕೊಂಡಂಗೆನೆ ಟೆಂತ್ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಇದೆ. ಇಂಟೆಲಿಜೆನ್ಸ್ ಬ್ಯೂರೋನಲ್ಲಿ ಸಂಬಳ ತುಂಬ ಚೆನ್ನಾಗಿದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಿಮ್ಮ ಸೆಕ್ಯೂರಿಟಿಗೋಸ್ಕರ ಹೆಚ್ಚಿನ ಸಂಬಳನು ಕೊಡುವಂಥ ಒಂದು ಉದ್ದೇಶ ಇದೆ ಇದರಲ್ಲಿ. ಹಾಗೂ ಕೇಂದ್ರ ಸರ್ಕಾರದಾಗಿರೋದ್ರಿಂದ ಮತ್ತಷ್ಟು ನಿಮಗೆ ಬೆನಿಫಿಟ್ಸ್ಗಳು ಕೂಡ ಇರುತ್ತೆ. ಯಾವುದೇ ಆಗಲಿ, ನಿಮಗೆ ಇಂಟೆಲಿಜೆನ್ಸ್ ಬ್ಯೂರೋನಲ್ಲಿ ಕೆಲಸ ಮಾಡಬೇಕು ಅಂತಿದ್ರೆ ನಿಮಗೆ ಎಜುಕೇಷನ್, ನೀವು ಎಲಿಜಿಬಲ್ ಇದ್ದೀರಾ, ಅವ್ರು ಕೇಳ್ತಾ ಇರೋದು, ಅವ್ರು ಕೇಳ್ತಿರುವಂತಹ ಅನುಭವ ಅಥವಾ ಕಂಪ್ಯೂಟರ್ ನಾಲೆಡ್ಜ್ ಎಲ್ಲ ನಿಮ್ಮ ಹತ್ರ ಇದೆ ಅನ್ನೋದಾದರೆ, ಇದು A C I O two grade ಟೂನಲ್ಲಿ executive post ಇದೆ. ಇದಕ್ಕೆ ನೀವೆಲ್ಲ ಅರ್ಜಿ ಹಾಕೋದನ್ನು ಮರಿಬೇಡಿ. ಅರ್ಜಿ ಹಾಕಿದ ತಕ್ಷಣವೇ ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೂ ಎಕ್ಸಾಮಿನೇಷನ್ ಯಾವಾಗ ಹೇಳ್ತಾರೆ ಆವಾಗ ಅಪಿಯರ್ ಆಗಿ. ನಿಮ್ಮೆಲ್ಲರಿಗೂ ಶುಭವಾಗಲಿ.